ಹೇಳೋದಿಷ್ಟೇ, ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ ದುಡಿತಿರುವ 2/2/2000 ಒಳಗಡೆ ಇರುವಂತ ಡಿ ದರ್ಜೆ ನೌಕರರನ್ನ ಈಗಾಗಲೇ 1400 ಜನ ಏನ್ ಪರ್ಮನೆಂಟ್ ಮಾಡಿದಿರಿ, ಅನುದಾನ ಬಿಡುಗಡೆ ಮಾಡಿದಿರಿ 1400 ಜನಕ್ಕೆ. ಅದೇ ರೀತಿಯಲ್ಲಿ ಇನ್ನ ಉಳಿಕೆ 400 ಜನ ಇದ್ದೀವಿ, ನಮ್ದು ಕೂಡ ವೇತನದಾನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನಮಗೆ ಈಗಾಗಲೇ ಸರ್ಕಾರದ ಕಡತಗಳಲ್ಲಿ ನಮ್ಮ ಹೆಸರಿದ್ದು ಸರ್ಕಾರದ ನಿಯಮಾನುಸಾರ ನಾವಿದ್ದೀವಿ. 2014ವರೆಗೂ ಕೂಡ ಕೊಟ್ಟಿದ್ದಾರೆ. 2014 ನಂತರ ಒಬ್ಬ ಡಿ ದರ್ಜೆ ನೌಕರನು ಕೂಡ ಅನುದಾನಿತ ಶಿಕ್ಷಣ ಸಂಸ್ಥೆಯಲ್ಲಿ ವೇತನದಾನಕ್ಕೊಳಪಡಿಸಿಲ್ಲ. 2/2/2000 ಒಳಗಡೆ ನಾವು ಸರ್ಕಾರದ ಆದೇಶದ ಅನುಸಾರ ಅನ್ವಯ ಆಗ್ತೀವಿ. ಸರ್ಕಾರ 14,400 ಜನಕ್ಕೆ ಯಾವ ರೀತಿ ವೇತನ ಬಿಡುಗಡೆ ಮಾಡ್ತೋ ಅದೇ ರೀತಿ ಉಳಿದ 400 ಜನಕ್ಕೆ ವೇತನ ಬಿಡುಗಡೆ ಮಾಡಬೇಕು ಅಂತ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ.
ಅಧ್ಯಕ್ಷ, ಎಷ್ಟು ತಿಂಗಳಿಂದ ಈ ಬಿಡುಗಡೆ ಆಗ್ಬೇಕು, ಬಾಕಿ ಉಳಿಸ್ಕೊಂಡವ್ರೆ?
ಇದು ಸರ್ಕಾರ ಬಿಡುಗಡೆ ಮಾಡಬೇಕಾಗಿರೋದು 15 ನಂತರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಕೂಡ ನಮ್ಮ ಸರ್ಕಾರ ನಮ್ಮ ವಿಚಾರವನ್ನ, ನಮ್ಮ ಹೋರಾಟಕ್ಕೆ ಗೌರವ ಕೊಟ್ಟಿಲ್ಲ, ಸ್ಪಂದಿಸಿಲ್ಲ.
ಮುಖ್ಯ ಶಿಕ್ಷಣ ಸಚಿವರು ಇವತ್ತಿನ ದಿನ ಏನ್ ಕ್ರಮ ತಗೋಬೇಕು ಅಂತ
ನಾವು ಶಿಕ್ಷಣ ಸಚಿವರಲ್ಲಿ ಕೇಳೋದಿಷ್ಟೇ, ನೀವು ಈಗಾಗಲೇ ಕರ್ನಾಟಕ ಸರ್ಕಾರ ಆದೇಶ ಮಾಡಿದಿರಿ, ಯಾವುದೇ ಶಾಲೆಯಲ್ಲಿ ಮಕ್ಕಳಿಂದ ಯಾವುದೇ ಸ್ವಚ್ಛತೆ, ಯಾವುದೇ ಒಂದು ಬಾತ್ರೂಮ್ನ ಸ್ವಚ್ಛತೆ ಆಗಿರ್ಬೋದು, ಶಾಲಾ ಸ್ವಚ್ಛತೆ ಆಗಿರ್ಬೋದು, ಇತರೆ ಯಾವುದೇ ಕೆಲಸ ಕಾರ್ಯಗಳನ್ನ ಮಕ್ಕಳಿಂದ ಮಾಡಿಸ್ಬಾರ್ದು ಅಂತ ಅಂತಾರೆ. ಮಕ್ಕಳು ಮಾಡದೆ ಹೋದ್ರೆ ಮೇಷ್ಟ್ರುಗಳು ಮಾಡ್ತಾರ? ಅಲ್ಲಿ ಇರೋಂಥ ಡಿ ದರ್ಜೆ ನೌಕರರು ನಾವು ದಿನನಿತ್ಯ ಅದೇ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಾವು 15-20 ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದೀವಿ. ಆಡಳಿತ ಮಂಡಳಿಗೆ ಯಾವುದೇ ರೀತಿಯ ಇದಿಲ್ಲ, ಸವಲತ್ತು ಇಲ್ಲ, ಅವ್ರಿಗೆ ಯಾವುದೇ ರೀತಿ ಫೀಸ್ ಕೊಡಲ್ಲ. ಇಲ್ಲಿ ಬರೋ ಮಕ್ಕಳು ಬಡ ಮಕ್ಕಳು, ಅವರು ಕೂಡ ನಮಗೆ 1 ರೂಪಾಯಿನೂ ಕೂಡ ಸಂಬಳ ಕೊಡ್ತಾ ಇಲ್ಲ. ಆ ದೃಷ್ಟಿಯಿಂದ ಕರ್ನಾಟಕ ಸರ್ಕಾರ ಒತ್ತಾಯ ಮಾಡ್ತಾ ಇದ್ದೀನಿ. ನಾವು 25 ವರ್ಷದಿಂದ ನಾವೇನು ಡಿ ದರ್ಜೆ ನೌಕರರಾಗಿ ಶಾಲೆಯ ಸ್ವಚ್ಛತೆ, ಮಕ್ಕಳ ಸ್ವಚ್ಛತೆ, ಶಾಲೆಯ ವಿಚಾರದಲ್ಲಿ ನಾವು ಇದುವರೆಗೂ ಕೂಡ ನಮ್ಮ ಕುಟುಂಬ ನೋವಿದ್ರೂ ಕೂಡ ನಾವು ನಡ್ಕೊಂಡ್ ಬಂದಿದ್ದೀವಿ. ಇನ್ನಾದ್ರೂ ಕೂಡ ನಮ್ಮನ್ನ ಕಾಯಿಸ್ಬೇಡಿ, ಬೇಗ ವೇತನ ಬಿಡುಗಡೆ ಮಾಡಿ. ಡಿ ದರ್ಜೆ ನೌಕರರು ಕೂಡ ನಿಜವಾಗ್ಲೂ ಮನುಷ್ಯರು, ಇವರು ನಮ್ಮ ಕೆಲಸ ಮಾಡಿದ್ದಾರೆ, ನಮ್ಮ ಮಕ್ಕಳು ಸೇವೆ ಮಾಡಿದ್ದಾರೆ, ಸರ್ಕಾರ ಸೇವೆ ಮಾಡಿದ್ದಾರೆ ಅಂತ ತಿಳ್ಕೊಂಡು ಸರ್ಕಾರ ವೇತನ ಬಿಡುಗಡೆ ಮಾಡಬೇಕು ಅಂತ ನಾನು ಕೋರ್ತೀನಿ.
ತಮ್ಮ ಪರಿಚಯ ಸರ್.
ನಾನು ನಾಗರಾಜು ಜಾಲಮಂಗಲ ಅಂತೇಳಿ.